ಹೊಸಕೋಟೆ ಮೂಲದ ಪ್ರಭಾವಿ ರಾಜಕಾರಣಿ ಕುಟುಂಬಕ್ಕೆ ಸೇರಿದ ಉದ್ಯಮಿಯೊಬ್ಬರು ಕೋಲಾರ ಜಿಲ್ಲೆಯ ವೇಮಗಲ್ ಹೋಬಳಿ ವ್ಯಾಪ್ತಿಗೆ ಬರುವ ಸುಪ್ರಸಿದ್ಧ ಸೀತಿ ಶ್ರೀ ಭೈರವೇಶ್ವರ ಸ್ವಾಮಿ ಬೆಟ್ಟದ ತಪ್ಪಲಿನ ಅಕ್ರಮ ಗಣಿಗಾರಿಕೆ ನಡೆಸಲು ಮುಂದಾಗಿದ್ದು, ಇವರು ಅಕ್ರಮಗಳಿಗೆ ಸೀತಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಶಾಮೀಲಾಗಿರುವುದು ಈ ಭಾಗದ ಸಾರ್ವಜನಿಕರಿಗೆ ಸಿಡಿದು ಹೇಳುವಂತೆ ಮಾಡಿದೆ. ಈ ಅಕ್ರಮಗಳನ್ನು ಕಣ್ಣಾರೆ ಕಂಡರೂ ನೋಡದ ಹಾಗೆ ವರ್ತಿಸುತ್ತಿರುವ ಇಲ್ಲಿನ ಜನಪ್ರತಿನಿಧಿಗಳನ್ನ ಗ್ರಾಮಸ್ಥರು ಚೀತು ಅಂತ ಚೀಮಾರಿ ಹಾಕ್ತಿದ್ದಾರೆ. ಇಲ್ಲಿನ ಸ್ಥಳೀಯ ಸೀತಿ ಗ್ರಾಮ ಪಂಚಾಯಿತಿಯಿಂದ ಕಸ ವಿಲೇವಾರಿ ಘಟಕವನ್ನ ಸುಮಾರು 11 ಲಕ್ಷ ರೂಪಾಯಿಗಳಲ್ಲಿ ಸ್ಥಾಪಿಸಿದ್ದಾರೆ. ಆದರೆ ವಿಪರ್ಯಾಸವೆಂದರೆ ಈ ಘಟಕವನ್ನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಅಕ್ರಮವಾಗಿ ಜಲ್ಲಿ ಕ್ರಷರ್ ನಿರ್ಮಾಣ ಮಾಡ್ತಿರುವ ಹೊಸಕೋಟೆ ಮೂಲದ ಉದ್ಯಮಿಗಳ ಅನುಕೂಲಕ್ಕಾಗಿ ನೀಡುತ್ತಿದ್ದಾರೆ. ಅವರು ಬಳಸುವ ಟ್ರ್ಯಾಕ್ಟರ್ ಅಲ್ಲಿ ಕೆಲಸ ನಿರ್ವಹಿಸುವ ಕಾರ್ಮಿಕರು ಮಲಗೋದಕ್ಕೆ ನೀಡಿದ್ದಾರೆ. ಜೊತೆಗೆ ಪಕ್ಕದಲ್ಲಿ ಇತ್ತೀಚೆಗೆ ಜಲ್ಲಿ ಕ್ರಷರ್ಗೆ ಬಳಸುವ ಜಲ್ಲಿಟನ್ಗಳನ್ನು ಅಕ್ರಮವಾಗಿ ಇದೇ ಕಸ ವಿಲೇವಾರಿ ಘಟಕದಲ್ಲಿ ಶೇಖರಣೆ ಮಾಡಿಟ್ಕೊಂಡಿದ್ದಾರೆ. ಮೊನ್ನೆ ಬಂಡೆಗಳಿಗೆ ಸಿಡಿಮದ್ದು ಇಟ್ಟಿರೋದ್ರಿಂದ ಸಾರ್ವಜನಿಕರ ತೆರಿಗೆಯಿಂದ ಕಟ್ಟಿದ ಕಸ ವಿಲೇವಾರಿ ಘಟಕದ ಮೇಲೆ ಬಿದ್ದು ಸೀಟ್ ಮತ್ತು ಕಟ್ಟಡ ಧ್ವಂಸ ಆಗ್ತಿದ್ರು ಕೂಡ ನಮಗೇನು ಗೊತ್ತಿಲ್ಲ, ನಾವೇನು ನೋಡೇ ಇಲ್ಲ ಅಂತ ಸುಮ್ಮನೆ ಕಣ್ಮುಚ್ಚಿ ಕುಳಿತುಕೊಂಡಿರುವ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಇದರ ಪಕ್ಕದಲ್ಲಿ ದಲಿತರು ವಾಸಿಸುತ್ತಿರುವ ಮಠಪುರ ಗ್ರಾಮದ ಕುಡಿಯುವ ನೀರಿನ ಟ್ಯಾಂಕರ್ಗೆ ಇಲ್ಲಿನ ಕಲ್ಲು ಬಂಡೆಗಳು ಬಿದ್ದು ಬೀಳುವ ಹಂತ ಇಲ್ಲಿನ ಜಲ್ಲಿಕಲ್ಲುಗಳಿಗೆ ಸಿಡಿಸಲು ಬಳಸುವ ಸಿಡಿಮದ್ದುಗಳಿಂದ ಗ್ರಾಮದ ಮನೆಗಳು ಸಹ ಬಿರುಕು ಬಿಡುತ್ತಿದ್ದಾವೆ. ಚಿಕ್ಕ ಮಕ್ಕಳು ಸಹ ಭಯಭೀತರಾಗಿ ಮಲಗೋದನ್ನು ಬಿಟ್ಟಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ನಡೆಸುತ್ತಿರುವ ಜಲ್ಲಿ ಕ್ರಷರ್ ಅನುಮತಿಯನ್ನು ರದ್ದುಗೊಳಿಸಿ ನಮ್ಮ ಗ್ರಾಮವನ್ನು ಉಳಿಸಬೇಕು. ಇಲ್ಲದೆ ಹೋದಲ್ಲಿ ಉಗ್ರ ಹೋರಾಟ ನಡೆಸಬೇಕಾಗ್ತದೆ ಅಂತ ಮಠಪುರ ದಲಿತ ಮುಖಂಡ ಶ್ರೀನಿವಾಸ ಹಾಗೂ ವೆಂಕಟರಾಮ್ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.
ಬೀಗ ಹಾಕಿದ್ರು. ಅಲ್ಲ ಅಲ್ಲ, ಬೀಗ ಹಾಕಿದ್ರಲ್ಲ, ಅದು ನೀವು ಹೆಂಗ್ ಹೋಗ್ತೀರ ಅಂತ.
ಬೀಗ ಇವ್ರು ಹಾಕಿರೋದು ಸರ್, ನಾವಲ್ಲ.
ಅಲ್ಲ ಸರ್, ಅದು ಫಸ್ಟ್ ಬೀಗ ಹಾಕಿರ್ತಾರಲ್ಲ, ಅದು ನೀವು ಬೀಗ ಯಾರು ಕೊಟ್ಟರು, ಅದು ಒಳಗಡೆ ಯಾರು
ಬೀಗ ಬೀಗ ಹಾಕಿಲ್ಲ, ಬೀಗ ಇರ್ಲಿಲ್ಲ.
14 ಲಕ್ಷ, 15 ಲಕ್ಷ ಕಸ ವಿಲೆ ನಂಬರ್ 19ರಲ್ಲಿ ಅಕ್ರಮ ಭೂ ಗಣಿಗಾರಿಕೆ ನಡೀತಿದೆ. ಇಲ್ಲಿಂದ ಮಠಪುರ ಗೇಟ್ ಒಂದು 100 ಮೀಟರ್ ಅಷ್ಟೇ ದೂರ ಇದೆ. ಇಲ್ಲಿ ಬ್ಲಾಸ್ಟಿಂಗ್ಗಳು ಮಾಡಿ ಊರ ಮೇಲೆ ಎಲ್ಲ ಕಲ್ಲುಗಳು ಬರ್ತಾ ಇದೆ, ಮನೆಗಳ ಮೇಲೆ ಎಲ್ಲ. ಇಲ್ಲಿ ಪಕ್ಕದಲ್ಲೇ ಓವರ್ ಟ್ಯಾಂಕ್ ಇದೆ. ಈ ಪಕ್ಕದಲ್ಲೇ ಒಂದು 10 ಅಡಿ ಪಕ್ಕದಲ್ಲೇ ಕಸ ವಿಲೇವಾರಿ ಘಟಕ ಇದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಕ್ರಷರ್ನ ನಿಲ್ಲಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಿಂಗೆ ಏನಾದ್ರು ಮುಂದುವರೆದ್ರೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಡಿಸಿ ಆಫೀಸ್ಗೆ ಮುತ್ತಿಗೆ ಹಾಕ್ತೀವಿ ಅಂತ ಗ್ರಾಮಸ್ಥರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಮಠಪುರ ಗ್ರಾಮ ನಿವಾಸಿಗಳು. ಇಲ್ಲಿ ಸಿಟಿ ಸರ್ವೆ ನಂಬರ್ 19ರಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಐತೆ. ಗಣಿಗಾರಿಕೆ ನಡೆದು ಆಲ್ರೆಡಿ ಇಲ್ಲೆಲ್ಲ ಮಠಪುರ ಗ್ರಾಮಸ್ಥರೆಲ್ಲ ದಲಿತ ಕುಟುಂಬ ಜಾಸ್ತಿ ಕೂಲಿನಾಲಿ ಮಾಡಿಕೊಂಡು ಚಿಕ್ಕ ಮಕ್ಕಳು, ಮುದುಕರು ಜಾಸ್ತಿ. ಅದರಿಂದ ಏನು ಮಾಡ್ತಾ ಏಟುಗಳು ಬಿದ್ದು ಕಲ್ಲುಗಳೆಲ್ಲ ಊರು ಹಂಚಿಗೆ ಆಲ್ರೆಡಿ ಮನೆ ಮನೆ ಮೇಲೆ ಬಿದ್ದಿದೆ. ಆಲ್ರೆಡಿ ಗೇಟ್ಗೆಲ್ಲ ಬಂದ್ಬಿಟ್ಟಿದೆ ಆಲ್ರೆಡಿ. ಮತ್ತೆ ಇದು ಇವಾಗ ಏನ್ ಮಾಡ್ಬೇಕಂದ್ರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ, ಭೂ ಗಣಿ ವಿಜ್ಞಾನಿಗಳು, ಅಧಿಕಾರಿಗಳೆಲ್ಲ, ಜಿಲ್ಲಾಧಿಕಾರಿಗಳು ಮತ್ತೆ SP ಅವರು ಮತ್ತೆ ತಹಶೀಲ್ದಾರ್ ಅವರು ಇದ್ರ ಮೇಲೆ ಗಮನ ಕೊಟ್ಟು ಇದನ್ನ ಆದಷ್ಟು ಬೇಗ ಇದನ್ನ ಮುಚ್ಚಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇಲ್ಲಾಂದ್ರೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. DC ಕಚೇರಿ, ತಹಶೀಲ್ದಾರ್ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಆಲ್ರೆಡಿ ಮನೆಯೆಲ್ಲ ಮನೆಗಳೆಲ್ಲ ಸೀಳಿದ್ದೇವೆ ಆಲ್ರೆಡಿ.
ಜವಾಬ್ದಾರಿ ನೀವೇ ಅಂತ ಹೇಳು.
ಇನ್ನ ಪಾಪ ಇಲ್ಲೇ ಸ್ವಲ್ಪ ಅವಿಜ್ಞಾವಂತರು, ಅದರಿಂದ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಲ್ಲೆಲ್ಲ ಬಡಪಾಯಿಗಳೇ. ಮೊನ್ನೆ ಆಲ್ರೆಡಿ ಏಟಿಕ್ಕಿದಾಗ ಒಬ್ಬರು ಹಾರ್ಟ್ ಅಟ್ಯಾಕ್ ಬಂದು ಡೆತ್ ಆಗಿದ್ದಾರೆ ಆಲ್ರೆಡಿ. ಅದನ್ನೆಲ್ಲ ಒಳಗೋಡೆಗೆ ಮುಚ್ಚಿದ್ದಾರೆ. ಅದರ ಆಲ್ರೆಡಿ ನಾವು ಇನ್ಫಾರ್ಮೇಶನ್ ಎಲ್ಲ ಕೊಟ್ಟಿದ್ದೀವಿ. ದಯವಿಟ್ಟು ಮನವಿ ಎಲ್ಲ ಮಾಡಿದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ನೀವು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ನಿಮ್ಮಲ್ಲಿ ಮನವಿ ಸರ್.